ಗುರುಮುಡುಗು ಗ್ರಾಮದಲ್ಲಿ ಶ್ರೀ ಗಂಗಮ್ಮತಾಯಿ ದೇವಾಲಯದ ನವರಂಗ ಪೂಜೆ ವಿಜೃಂಭಣೆಯಿಂದ ನೆರವೇರಿತು ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುರುಮೊಡಗು ಗ್ರಾಮದ ಶ್ರೀ ಗಂಗಮ್ಮ ತಾಯಿ ದೇವಾಲಯದಲ್ಲಿ ನವರಂಗ ಪೂಜೆ ಭಕ್ತಿಪೂರ್ಣ ವಾತಾವರಣದಲ್ಲಿ ವಿಜೃಂಭಣೆಯಿಂದ ನಡೆಯಿತು ಈ ವಿಶೇಷ ಪೂಜೆ ದೇವಾಲಯದ ಗರ್ಭಗುಡಿಯ ಕಟ್ಟಡ ನಿರ್ಮಾಣದ ಮಹತ್ವದ ಹಂತವಾಗಿದ್ದು ಗ್ರಾಮಸ್ಥರು ಶ್ರದ್ಧಾ ಭಕ್ತಿಯಿಂದ ಪಾಲ್ಗೊಂಡರು ನವರಂಗ ಪೂಜೆ ದೇವಾಲಯದ ಗರ್ಭಗುಡಿಯನ್ನು ಕಲ್ಲಿನಿಂದ ಮುಚ್ಚುವ ಪ್ರಮುಖ ಆಚರಣೆಯಾಗಿದೆ ಗ್ರಾಮೀಣ ಪ್ರದೇಶಗಳಲ್ಲಿ ಇದು ಶ್ರದ್ಧಾ ಮತ್ತು ಭಕ್ತಿಯಿಂದ ನೆರವೇರಿಸುವ ಪುಣ್ಯ ಕಾರ್ಯವಾಗಿದ್ದು ಭಕ್ತರ ಭಕ್ತಿ ವಿಶ್ವಾಸ ಮತ್ತು ಸಂಪ್ರದಾಯಗಳ ಪ್ರತೀಕವಾಗಿದೆ ಗರ್ಭಗುಡಿಯ ಮಂಟಪದಲ್ಲಿ ನಡೆದ ಈ ಪೂಜೆಯಲ್ಲಿ ಭಕ್ತಾದಿಗಳು ತಮ್ಮ ಶ್ರದ್ಧಾ ಭಕ್ತಿಯನ್ನು ಪ್ರದರ್ಶಿಸಿದರು ಈ ಪುಣ್ಯ ಕಾರ್ಯವನ್ನು ಇನ್ನಷ್ಟು ಪುನೀತಗೊಳಿಸುವ ನಿಟ್ಟಿನಲ್ಲಿ ಶಿಡ್ಲಘಟ್ಟದ ಗುರು ಹೋಟೆಲ್ ಮಾಲೀಕ ಬಾಬು ಅವರು ಸಿಹಿ ಕೇಸರಿಬಾತ್ ಪ್ರಸಾದ ವಿತರಿಸಿ ಅದರ ಜೊತೆ ಅನ್ನ ಸಂತರ್ಪಣೆ ಮಾಡಿದರು हे हे आय का कबाट निहरु आउँदै छ। आमा आउँदै छ। इल्ली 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 तगी इल्ली तगी लोडिङ माडिया। हे आइफोन नया। ಇದರ ಜೊತೆಗೆ ಗ್ರಾಮದ ಮುಖಂಡ ಗೋಪಾಲ್ ಗೌಡರು ಭಕ್ತರಿಗೆ ಪಾನಕ ಹಾಗೂ ಹೆಸರು ಬೇಳೆ ವಿತರಿಸಿ ಅವರ ಸೇವೆಯನ್ನು ನಿರ್ವಹಿಸಿದರು

ಶ್ರೀ ಗಂಗಾಭವನಿ ಸೇವಾ ಟ್ರಸ್ಟ್ ಕಾರ್ಯದರ್ಶಿ ಲೋಕೇಶ್ ಅವರು ಭಕ್ತರು ನೀಡುತ್ತಿರುವ ಸರ್ಕಾರದ ಕುರಿತು ಕೃತಜ್ಞತೆ ಸಲ್ಲಿಸಿ ದೇವಾಲಯದ ಕಟ್ಟಡ ನಿರ್ಮಾಣದ ಕಾರ್ಯವು ಇನ್ನಷ್ಟು ಮುಂದುವರಿಯಬೇಕೆಂಬ ಆಶಯ ವ್ಯಕ್ತಪಡಿಸಿದರು ಈ ಪವಿತ್ರ ಕಾರ್ಯಕ್ಕೆ ದಾನಿಗಳ ಸಹಾಯ ಅನಿವಾರ್ಯವಾಗಿದ್ದು ಗ್ರಾಮಸ್ಥರು ಸಹಕಾರ ನೀಡಬೇಕೆಂದು ಅವರು ಮನವಿ ಮಾಡಿದರು ಶ್ರೀ ಗಂಗಾಭವನಿ ಸೇವಾ ಟ್ರಸ್ಟ್ ವತಿಯಿಂದ ಇಂದು ಗ್ರಾಮದಲ್ಲಿ ಎಲ್ಲರ ಸಮ್ಮುಖದಲ್ಲಿ ನವರಂಗದ ಒಂದು ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ನವರಂಗ ಪೂಜೆಗೆ ಇಷ್ಟೊಂದು ಸಹಕಾರ ಅಂತ ಹೇಳಿದ್ರೆ ಈ ಗ್ರಾಮದ ಎಲ್ಲ ಪ್ರಮುಖವಾಗಿ ದಾನಿಗಳು ಅವರಿಂದನೇ ಈ ಒಂದು ಕೆಲಸ ಇಷ್ಟೊಂದು ಸ್ಟಾರ್ಟ್ ಆಯಿತು ವಿಶೇಷವಾಗಿ ಕಲ್ಲಿನ ಅವಶ್ಯಕತೆ ಇದ್ದಾಗ ಎಲ್ಲ ಗ್ರಾಮಸ್ಥರು ಅದೇ ರೀತಿ ನವರಂಗಕ್ಕೂ ಸಹ ಗೋಪಾಲ್ಗೌಡ್ ಕೇಳಿದಾಗ ಅವರು ಸಹ ಸಹಾಯ ಹಸ್ತ ಅವರು ಕೊಟ್ಟಿರ್ತಾರೆ ಅದರಿಂದ ಮತ್ತೆ ಕ್ರೈನ್ ಆಗಿರ್ಬೋದು ಪ್ರತಿಯೊಂದಕ್ಕೂ ಊರಿನ ಗ್ರಾಮಸ್ಥರೇ ಸಹಾಯ ಈಗ ನಮಗೆ ದೇವಸ್ಥಾನ ಪ್ರಗತಿಯಲ್ಲಿರೋದ್ರಿಂದ ದೊಡ್ಡ ಮಟ್ಟಕ್ಕೆ ಇದನ್ನ ಕಟ್ಟೋದ್ರಿಂದ ಎಲ್ಲರೂ ಸಂಕಲ್ಪಬೇಕು ಈ ಒಂದು ಗಂಗಾಭವನಿ ಸೇವಾ ಟ್ರಸ್ಟ್ ನಡೆಸಿಕೊಡ್ತಾ ಇರೋದು ಆ ಗುರುಮಡಗು ಗ್ರಾಮದಲ್ಲಿ ನಿರ್ಮಾಣ ಆಗ್ತಾ ಇರುವಂತಹ ಗಂಗಮ್ಮ ತಾಯಿ ದೇವಸ್ಥಾನಕ್ಕೆ ಎಲ್ಲರೂ ಸುತ್ತಮುತ್ತಲ ಗ್ರಾಮಸ್ಥರು ಮತ್ತು ಗಂಗಾ ಗಂಗಾಭವನಿ ದೇವಾಲಯಕ್ಕೆ ಎಲ್ಲರೂ ಸಹಾಯ ಹಸ್ತ ನೀಡಬೇಕಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ ಜೈ ಹಿಂದ್ ಜೈ ಕರ್ನಾಟಕ ದೇವಾಲಯದ ಕಟ್ಟಡ ನಿರ್ಮಾಣ ಶಿಲ್ಪಿ ಸತ್ಯನಾರಾಯಣ ಅವರು ಶ್ರದ್ಧಾ ಭಕ್ತಿಯಿಂದ ನವರಂಗವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದರು ಈ ಸಂಭ್ರಮದಲ್ಲಿ ಗ್ರಾಮದ ಹಿರಿಯರು ಮಹಿಳೆಯರು ಹಾಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾದರು ಇದು ನವರಂಗ ಪೂಜೆ ಪ್ರಯುಕ್ತ ಎಲ್ಲ ಗ್ರಾಮಸ್ಥರು ಹಿರಿಯರು ಅಕ್ಕ ತಂಗಿಯರು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿ ಮಾಡಿರುತ್ತೇರಿ ಎಲ್ಲರಿಗೂ ಧನ್ಯವಾದಗಳು ಎಂದ ಶ್ರೀ ಗಂಗಾಭಾವನಿ ಸೇವಾ ಟ್ರಸ್ಟ್ ಅಧ್ಯಕ್ಷರು ನಾರಾಯಣಸ್ವಾಮಿ ಚಿತ್ರಘಟ್ಟ ತಾಲೂಕು ಪತ್ನೂರು ನಮ್ಮ ಸೇರಿತಕ್ಕಂಥ ಗ್ರಾಮದಲ್ಲಿ ನೂತನವಾಗಿ ಶ್ರೀ ಗಂಗಾಭವನಿ ಸೇವಾ ಟ್ರಸ್ಟ್ ವತಿಯಿಂದ ಒಂದು ಗಂಗಾಭವನಿ ದೇವಾಲಯದ ಕಟ್ಟಡವನ್ನು ನಿರ್ಮಾಣವಾಗುತ್ತಿದ್ದು ಈ ಸದ್ಯಕ್ಕೆ ಗಣಪಗುಡಿ ಒಂದು ಹಂತಕ್ಕೆ ಬಂದು ಇವತ್ತು ದಿವಸ ನವರಂಗ ಪೂಜೆ ಅಂತ ಹೇಳ್ಬಿಟ್ಟು ಅದು ನಿರ್ಮಾಣ ಹೇಳಿ ಎಲ್ಲ ಒಂಬತ್ತು ನಮ್ಮ ಗ್ರಾಮದಲ್ಲಿ ಎಲ್ಲರೂ ಸಹಕಾರ ಹಿರಿಯರು ಮತ್ತು ಕಿರಿಯರೆಲ್ಲರೂ ಸಹಕಾರ ಕೊಟ್ಟರು ಅದರಂತೆ ಇವತ್ತು ನವರಂಗ ಪೂಜೆ ಉತ್ಸವವನ್ನು ಪ್ರಾರಂಭಿಸಿದ್ದೇವೆ ಇದಕ್ಕೆ ನಮ್ಮೂರನ್ನ ಹಿರಿಯರು ಕಿರಿಯರು ಮತ್ತು ಯುವಕರು ಮತ್ತು ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಎಲ್ಲರೂ ಬಂದು ಬಹಳ ಭಾಗವಹಿಸಿ ಈ ಪೂಜಾ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ಅದರಿಂದ ನಮ್ಮ ಗ್ರಾಮದ ಎಲ್ಲ ಬಾಂಧವರ್ಗೂ ನಮ್ಮ ಗಂಗಾಭವನ ಸೇವಾ ಟ್ರಸ್ಟ್ ವತಿಯಿಂದ ಉತ್ಪೂರಕವಾದ ವಂದನೆಗಳನ್ನು ಸಲ್ಲಿಸಿದೆ ದೇವಾಲಯದ ಕಟ್ಟಡ ನಿರ್ಮಾಣ ಪ್ರಗತಿಯಲ್ಲಿರುವ ಕಾರಣ ಗ್ರಾಮಸ್ಥರೆಲ್ಲರೂ ಎಲ್ಲರೂ ಕೈ ಜೋಡಿಸಬೇಕು ಗಂಗಾಭವನಿ ದೇವಾಲಯ ಆದಷ್ಟು ಬೇಗ ಭಕ್ತರಿಗೆ ದರ್ಶನ ಮಾಡಿಕೊಳ್ಳಲು ಎಲ್ಲ ದಾನಿಗಳು ಸಹಕರಿಸಬೇಕು ಎಂದು ಗ್ರಾಮದ ಮುಖಂಡ ಗೋಪಾಲ ಗೌಡ ತಿಳಿಸಿದರು ಗ್ರಾಮದ ಗಂಗಾಭವನಿ ದೇವಸ್ಥಾನದ ನವರಂಗ ಪ್ರತಿಷ್ಠಾಪನೆ ದಿನ ಆಯಿತು ಇವತ್ತು ಮುಂಬರುವ ಭಾಳ ಜಾಸ್ತಿ ದಿನಗಳಿಂದ ನಮಗೆ ದೇವಸ್ಥಾನ ಬೇಕಾಗಿತ್ತು ಅಂತ ಎಲ್ಲರೂ ಹೇಳುವುದು ಎಲ್ಲರೂ ದೇವರು ಮುಂಬರುವಿನಲ್ಲಿ ಹಿರಿಯರು ಮತ್ತು ಹಿರಿಯರ ಮಾರ್ಗದರ್ಶನದಲ್ಲಿ ಈ ದೇವಸ್ಥಾನ ಇವತ್ತು ಪ್ರಗತಿಯಲ್ಲಿದೆ ಇವತ್ತು ಎಲ್ಲರೂ ಭಕ್ತಾದಿಗಳು ಸಹಕಾರ ಕೊಟ್ಟಬೇಕು ಅಂದ್ಬಿಟ್ಟು ಎಲ್ಲರೂ ಸ್ವಲ್ಪ ಸಹಾಯ ಮಾಡಿದ್ರೆ ಇನ್ನೂ ಹೆಚ್ಚಾಗಿ ಅಭಿವೃದ್ಧಿ ಮಾಡಬೇಕಂತ ನಾನು ಮಾತುಕತೆ ಈ ಪವಿತ್ರ ಪೂಜಾ ಸಮಾರಂಭ ನಾರಾಯಣಸ್ವಾಮಿ ದೇವಪ್ಪ ವಕೀಲ ರಾಮಕೃಷ್ಣ ನಾಗರಾಜ್ ರಾಮಾಂಜನಪ್ಪ ದೇವೀರಪ್ಪ ಮಂಜುನಾಥ್ ಶ್ರೀನಿವಾಸ್ ನರಸಿಂಹಪ್ಪ ಕಾಕ್ಯಪ್ಪ ವೆಂಕಟರಣಪ್ಪ ಪೂಜೆಗೌಡ ರವಿಕುಮಾರ್ ಮುನಿನಾರಾಯಣಸ್ವಾಮಿ ಮುನಿಗಂಗಪ್ಪ ಮುತ್ತೂರು ನಾರಾಯಣಸ್ವಾಮಿ ಸೇರಿದಂತೆ ಅನೇಕ ಗಣ್ಯರು ಮತ್ತು ಊರಿನ ಭಕ್ತಾದಿಗಳು ಹಾಗೂ ಶ್ರೀ ಗಂಗಾಭವಾನಿ ಸೇವಾ ಟ್ರಸ್ಟ್ ಪದಾಧಿಕಾರಿಗಳು ಭಾಗವಹಿಸಿದ್ದರು ವರದಿ ಗೊರಮಡಗು ಮೈತ್ರಿ ಲೋಕೇಶ್ ಕನ್ನಡ ಮೈತ್ರಿ ನ್ಯೂಸ್ ಶಿಡ್ಲಘಟ್ಟ